ನಮಸ್ತೆ ಎಲ್ಲರಿಗೂ. ನನ್ನ ಹಿಂದಿನ ವಿಡಿಯೋದಲ್ಲಿ ಹತ್ತನೇ ತರಗತಿ ಗಣಿತದ ಸಮಾಂತರ ಶ್ರೇಣಿಯ ಒಂದು ಅಧ್ಯಾಯದಲ್ಲಿ ಅಭ್ಯಾಸ ಐದು ಪಾಯಿಂಟ್ ಒಂದನ್ನು ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಅಭ್ಯಾಸ ಐದು ಪಾಯಿಂಟ್ ಎರಡರ ಒಂದಿಷ್ಟು ಲೆಕ್ಕಗಳನ್ನು ಬಿಡಿಸೋಕ್ಕೆ ಪ್ರಯತ್ನ ಪಡೋಣ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಇಲ್ಲಿ ಮೊದಲನೇ ಮೇನ್ ನೋಡಿ, ಒಂದು ಕೋಷ್ಟಕ ಕೊಟ್ಟಿದ್ದಾರೆ. ಈ ಕೋಷ್ಟಕದಲ್ಲಿ ಬಿಟ್ಟಿರೋ ಜಾಗಗಳನ್ನು ನಾವು ತುಂಬಬೇಕು. ಇಲ್ಲಿ ಎ ಅಂದರೆ ಮೊದಲ ಪದ, ಡಿ ಅಂದರೆ ಸಾಮಾನ್ಯ ವ್ಯತ್ಯಾಸ, ಅದೇ ರೀತಿಯಾಗಿ ಎನ್ ಅಂದರೆ ಎ ಎನ್ನ ಎನ್ನನೇ ಪದ ಆಗಿದೆ ಅಂತ ಕೊಟ್ಟಿದ್ದಾರೆ. ಈಗ ನೋಡಿ, A one, A two, A three ಹೀಗೆ ಮುಂದುವರಿತಾ ಹೋಗುತ್ತೆ. ಇದೊಂದು ಸಮಾಂತರ ಶ್ರೇಣಿ ಅಂತ ನಾವು ತಗೊಂಡ್ರೆ ಎ ಒನ್ ಅಂದರೆ ಮೊದಲದಾಗಿ ಏನು ಬರುತ್ತಲ್ಲ, ಇದಕ್ಕೆ ಮೊದಲ ಪದ ಎ ಅಂತ ಕನ್ಸಿಡರ್ ಮಾಡ್ತೀವಿ. ಈಗ ಎ ಒನ್ ಮತ್ತು ಎ ಟು ನಡುವೆ ಎಷ್ಟು ಡಿಫ್ರೆನ್ಸ್ ಇದೆ, ಅದೇ ರೀತಿಯಾಗಿ ಎ ಟು ಮತ್ತು ಎ ತ್ರೀ ನಡುವೆ ಎಷ್ಟು ಡಿಫ್ರೆನ್ಸ್ ಇದೆ, ಇದು ಸೇಮ್ ಹೋಗ್ತಾ ಹೋಗುತ್ತೆ. ಇದನ್ನು ಸಾಮಾನ್ಯ ವ್ಯತ್ಯಾಸ ಅಂತ ಕರಿತೀವಿ. ಡಿ ಅನ್ನು ನಾವು ಸಾಮಾನ್ಯ ವ್ಯತ್ಯಾಸ ಡಿ ಅಂತ ಕರಿತೀವಿ. ಅಂದರೆ ಎ ಒನ್ ಮೊದಲ ಪದ ಆದರೆ ಎರಡನೇ ಪದ ಬೇಕು ಅಂತ ಹೇಳಾದರೆ ನಮಗೆ ಈ ಒಂದು ಸಮಾಂತರ ಶ್ರೇಣಿಯ ಎರಡನೇ ಪದ ಬೇಕು ಅಂದರೆ ಎ ಟು ಬೇಕು ಹೇಳಾದರೆ ಎ ಒನ್ಗೆ ಡಿ ಅನ್ನು ಕೂಡಿಸ್ಬೇಕು. ಈ ಸಾಮಾನ್ಯ ವ್ಯತ್ಯಾಸ ಇರುತ್ತಲ್ಲ, ಎ ಒನ್ಗೆ ಡಿ ಅನ್ನು ಸೇರಿಸಿದ್ರೆ ನಮಗೆ ಎ ಟು ಸಿಗುತ್ತೆ. ಅದೇ ರೀತಿಯಾಗಿ ಮೂರನೇ ಪದ ಮೂರನೇ ಪದ ಎ ತ್ರೀ ಬೇಕು ಅಂತ ಹೇಳಾದರೆ ನಾವು ಎ ಟೂಗೆ ಡಿ ಅನ್ನು ಸೇರಿಸ್ಬೇಕಲ್ವಾ, ಎ ಟೂಗೆ ಡಿ ಅನ್ನು ಸೇರಿಸ್ಬೇಕು. ಆಗ ನಮಗೆ ಮೂರನೇ ಪದ ಸಿಗುತ್ತೆ. ಇನ್ನೊಂದು ಸರ್ತಿ ಹೇಳ್ತೀನಿ ನೋಡಿ. ಮೊದಲ ಪದ ಎ, ಇದು ಎ ಒನ್, ಈ ಸಮಾಂತರ ಶ್ರೇಣಿಯ ಮೊದಲ ಪದವನ್ನು ಎ ಅಂತ ಕನ್ಸಿಡರ್ ಮಾಡ್ತೀವಿ. ಎರಡನೇ ಪದ ಬೇಕು ಅಂದರೆ ನಾವೇನು ಮಾಡಬೇಕು, ಒಂದು ನಿರ್ದಿಷ್ಟ ಸಂಖ್ಯೆಯನ್ನು ಕೂಡಿಸ್ತಾ ಹೋಗಬೇಕು. ಎರಡನೇ ಪದ ಬೇಕು ಅಂದರೆ ಎ ಒನ್ಗೆ ಸಾಮಾನ್ಯ ವ್ಯತ್ಯಾಸವನ್ನು ಕೂಡಿಸಿದ್ರೆ ಎರಡನೇ ಪದ ಸಿಗುತ್ತೆ. ಎ ಟೂಗೆ ಸಾಮಾನ್ಯ ವ್ಯತ್ಯಾಸವನ್ನು ಸೇರಿಸಿದ್ರೆ ಮೂರನೇ ಪದ ಸಿಗುತ್ತೆ. ಅಂದರೆ ಇಲ್ಲಿ ನಾವು ಏನು ಮಾಡ್ಬೋದು ಅಂದರೆ ಎ ಒನ್ ಪ್ಲಸ್ ಡಿ ಅಂತ ಹೇಳಿದ್ರೆ A plus two minus one into D. A ಅಂದರೆ ಮೊದಲ ಪದ, ಟೂ ಮೈನಸ್ ಒನ್ ಅಂದರೆ ಒನ್ ಆಗುತ್ತೆ, ಯಾಕೆಂದರೆ ಡಿ ಹಿಂದ್ಗಡೆ ಯಾವುದು ಸಂಖ್ಯೆ ಇಲ್ಲ ಅಂದರೆ ಒನ್ ಅಂತ ಕನ್ಸಿಡರ್ ಮಾಡ್ತೀವಿ. ಅದೇ ರೀತಿಯಾಗಿ ಎ ಟು ಪ್ಲಸ್ ಡಿ ಅನ್ನು ಯಾವ ಥರ ಬರಿಬೋದು ನಾವು, A plus D plus D. ಮೊದಲ ಸಂಖ್ಯೆಗೆ ಎಷ್ಟು ಡಿಯನ್ನು ಸೇರಿಸ್ಬೇಕಾಯಿತು, ಡಿ ಪ್ಲಸ್ ಡಿ ಅಂದರೆ ಎ ಪ್ಲಸ್ ಟು ಡಿ ಆಯಿತು.
ಎ ಪ್ಲಸ್ ಟು ಡಿಯನ್ನು ಯಾವ ಥರ ಬರಿಬೋದು? A plus three minus one into D. ಇದೇ ರೀತಿ ಮುಂದುವರಿತಾ ಹೋಗುತ್ತೆ. ಮೊದಲ ಪದ ಎ, ಸಾಮಾನ್ಯ ವ್ಯತ್ಯಾಸ ಡಿ. ಈಗ ಮೂರನೇ ಪದ ಬೇಕು ಅಂದರೆ ನಾವು ಎರಡನೇ ಪದಕ್ಕೆ ಸಾಮಾನ್ಯ ವ್ಯತ್ಯಾಸವನ್ನು ಕೂಡಿಸ್ಬೇಕಲ್ಲ, ಅಂದರೆ ಮೊದಲ ಪದಕ್ಕೆ ಎರಡು ಸರ್ತಿ ಕೂಡಿಸ್ಬೇಕಾಯ್ತು. A plus two D. A plus two D ಇರೋದನ್ನು ನಾವು A plus three minus one into D ಅಂತ ಬರ್ಕೋಬೋದು. ಇದೇ ರೀತಿ ನಾವು ಕಂಟಿನ್ಯೂ ಮಾಡ್ತಾ ಹೋದರೆ ನಾವು ಎನ್ನನೇ ಪದ ಅಂದರೆ ಸಮಾಂತರ ಶ್ರೇಣಿಯ ಎನ್ನನೇ ಪದ ಏನಾಗಿರುತ್ತೆ? A N is equals to A plus, A common ಆಗಿದೆ, ಇಲ್ಲೂ ಎ ಇದೆ ಇಲ್ಲೂ ಎ ಇದೆ ಅಲ್ವಾ, A plus N minus one into D, N minus one into D. ಇಲ್ಲಿ ಎಷ್ಟನೇ ಪದ ಇರುತ್ತೋ ಇಲ್ಲಿ ಅಷ್ಟು ಮೈನಸ್ ಒಂದು. ಇಲ್ಲಿ ಎರಡನೇ ಪದ ಆಗಿರೋದಕ್ಕೆ ಟೂ ಮೈನಸ್ ಒನ್, ಇಲ್ಲಿ ಮೂರನೇ ಪದ ಆಗಿರೋದಕ್ಕೆ ತ್ರೀ ಮೈನಸ್ ಒನ್, ಇಲ್ಲಿ ಎನ್ ಪದ ಆಗಿರೋದ್ರಿಂದ N minus one into D ಅಂತ ಆಯಿತು. ಈ ಒಂದು ಸೂತ್ರ ಏನಿದೆ ಇದು ಸಮಾಂತರ ಶ್ರೇಣಿಯ ಎನ್ ಪದವನ್ನು ಕಂಡುಹಿಡಿಯುವ ಸೂತ್ರ. ಸಮಾಂತರ ಶ್ರೇಣಿಯಲ್ಲಿ ಎನ್ ಪದವನ್ನು ಕಂಡುಹಿಡಬೇಕು ಅಂದರೆ A plus N minus one into D ಅಂತ ಮಾಡಬೇಕು. ಮೊದಲನೇ ಕ್ವಶನಲ್ಲಿ ಈ ಥರ ಒಂದು ಕೋಷ್ಟಕವನ್ನು ನಾವು ಸಾಲ್ವ್ ಮಾಡ್ತಾ ಹೋಗೋಣ. ಮೊದಲನೇ ನೋಡಿ, ಮೊದಲ ಪದ ಎ ಇದೆ, ಸಾಮಾನ್ಯ ವ್ಯತ್ಯಾಸ ಡಿ ಇದೆ, ಎನ್ ಪ ಎನ್ ಎಷ್ಟನೇ ಪದ ಎಂಟು, ಎಂಟನೇ ಪದ ಎಷ್ಟು ಅಂತ ಕಂಡುಹಿಡಬೇಕು ನಾವು. ಎ ಎನ್ ಅನ್ನು ಬರಿಬೇಕು. ಅಂದರೆ ಈಗ ಸೂತ್ರವನ್ನು ಈಗ ಒಂದನೇದಕ್ಕೆ ಫಸ್ಟ್ ಸೂತ್ರ ಎಂಟ್ರಿ ಮಾಡ್ಕೊಳ್ಳೋಣ. A N is equals to A plus N minus one into D. ಈಗ ಇಲ್ಲಿ ಎ ಎನ್ ಅನ್ನು ಫೈಂಡ್ ಔಟ್ ಮಾಡಬೇಕಲ್ವಾ. ಎ ಗೊತ್ತಿದೆ, ಎನ್ ಗೊತ್ತಿದೆ, ಡಿ ಗೊತ್ತಿದೆ. ಇದು ಈ ಸೂತ್ರದಲ್ಲಿ ಕೊಟ್ಟಿರುವಂಥ ಒಂದು ಸಂಖ್ಯೆಗಳನ್ನು ಪುಟ್ ಮಾಡಿದಾಗ ನಮಗೆ ಎ ಎನ್ ಸಿಗುತ್ತೆ. ಇಲ್ಲಿ ಮೊದಲನೇದರಲ್ಲಿ ಎ ಅಂದರೆ ಏಳು, ಎನ್ ಅಂದರೆ ಎಷ್ಟಿದೆ? ಎಂಟಿದೆ. ಎಂಟು ಮೈನಸ್ ಒನ್, ಡಿ ಅಂದರೆ ಎಷ್ಟಿದೆ? ಮೂರಿದೆ. ಈ ರೀತಿಯಾಗಿ ಫಸ್ಟು ಸೂತ್ರದಲ್ಲಿ ಇಡೋಣ. ಈಗ ಇದನ್ನು ಸಾಲ್ವ್ ಮಾಡಿದಾಗ ಸೆವೆನ್ ಪ್ಲಸ್ ಎಂಟು ಮೈನಸ್ ಒಂದು ಅಂದರೆ ಏಳು ಇಂಟು ಮೂರು ಎಷ್ಟಾಯಿತು? Seven plus twenty one is equals to twenty eight. ಹಾಗಾಗಿ ನಾವು ಇಲ್ಲಿ ಎನ್ನನೇ ಪದ ಎಷ್ಟು ಅಂತ ಬರೀಬೇಕು? Twenty eight. ಅದೇ ರೀತಿಯಾಗಿ ಎರಡನೇದು ನೋಡಿ, ಇಲ್ಲಿ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಬೇಕು. ಎನ್ ಗೊತ್ತಿದೆ, ಎ ಎನ್ ಗೊತ್ತಿದೆ, ಎ ಗೊತ್ತಿದೆ. ಸಾಮಾನ್ಯ ವ್ಯತ್ಯಾಸ ಸೇಮ್ ಇದೇ ರೀತಿಯಾಗಿ ನಾವು ಸೂತ್ರವನ್ನು ಬರ್ಕೋಬೇಕು. ಎರಡನೇದು A N is equals to A plus N minus one into D. ಈ ಸೂತ್ರದಲ್ಲಿ ನಾವು ಕೋಷ್ಟಕದಲ್ಲಿ ಏನೇನು ಕೊಟ್ಟಿದ್ದಾರೆ? ಎ ಅಂದರೆ ಮೈನಸ್ ಹದಿನೆಂಟು, ಎನ್ ಅಂದರೆ ಹತ್ತು ಮೈನಸ್ ಒಂದು, ಡಿ ಗೊತ್ತಿಲ್ಲ, ಡಿ ಕಂಡುಹಿಡಿಬೇಕು. ಅದೇ ರೀತಿಯಾಗಿ ಎ ಎನ್ ಅಂದರೆ ಸೊನ್ನೆ, ಸೊನ್ನೆ is equals to minus ಹದಿನೆಂಟು ಪ್ಲಸ್ ಹತ್ತು ಮೈನಸ್ ಒಂದು ಅಂದರೆ ಒಂಬತ್ತು ಡಿ. ಈ ಮೈನಸ್ ಹದಿನೆಂಟನ್ನು ಈ ಕಡೆ ತಗೊಬಂದಾಗ ಝೀರೋ ಪ್ಲಸ್ ಹದಿನೆಂಟು ಆಯಿತು, ಒಂಬತ್ತು ಡಿ ಆಯಿತು. ಹಾಗಾಗಿ ಇಲ್ಲಿ ಝೀರೋ ಪ್ಲಸ್ ಹದಿನೆಂಟು ಅಂದರೆ ಹದಿನೆಂಟು. ಈ ಒಂಬತ್ತನ್ನು ಈ ಕಡೆ ತಗೊಬಂದಾಗ ಬೈ ಒಂಬತ್ತಾಯಿತು, ಡಿ ಆಯಿತು. ಹಾಗಾಗಿ ಒಂಬತ್ತೊಂದಲೇ ಒಂಬತ್ತೆರಡಲೆ ಅಲ್ವಾ? ಡಿ is equals to ಎಷ್ಟಾಯಿತು? ಎರಡಾಯಿತು. ನಾವಿಲ್ಲಿ ಏನು ಪುಟ್ ಮಾಡಬೇಕಾಯಿತು? ಈ ಒಂದು ಕಾಲಮಲ್ಲಿ ಡಿ ಇರೋ ಜಾಗದಲ್ಲಿ ಎರಡು ಅಂತ. ಈಗ ಅದೇ ರೀತಿಯಾಗಿ ಮೂರನೇದಲ್ಲಿ ಮೊದಲ ಪದ ಕಂಡುಹಿಡಬೇಕು, ಉಳಿದಿದ್ದೆಲ್ಲ ಕೊಟ್ಟಿದ್ದಾರೆ. A n is equals to A plus n minus one into D. ಇಲ್ಲಿ ಎ ಎನ್ ಅಂದರೆ ಮೈನಸ್ ಐದು, ಎ ಗೊತ್ತಿಲ್ಲ, ಎ ಅನ್ನು ನಾವಿಲ್ಲಿ ಕಂಡುಹಿಡಬೇಕು. ಪ್ಲಸ್ ಎನ್ ಅಂದರೆ ಹದಿನೆಂಟು ಮೈನಸ್ ಒನ್ನು, ಡಿ ಅಂದರೆ ಮೈನಸ್ ಮೂರು ಅಂತ ಕೊಟ್ಟಿದ್ದಾರೆ. ಮೈನಸ್ ಐದು ಎ ಪ್ಲಸ್ ಹದಿನೆಂಟು ಮೈನಸ್ ಒಂದು ಹದಿನೇಳು ಇಂಟು ಮೈನಸ್ ಮೂರು, ಮೈನಸ್ ಐದು is equals to A, ಹದಿನೇಳು ಮೂರಲೇ ಐವತ್ತೊಂದು, ಮೈನಸ್ ಐವತ್ತೊಂದು. ಈಗೇನಾಯಿತು? ಎ ಇಲ್ಲೇ ಇರಲಿ, ಈ ಮೈನಸ್ ಒಂದನ್ನು ಈ ಕಡೆ ತರೋಣ. ಅವಾಗ ಏನಾಗುತ್ತೆ? ಅದು ಪ್ಲಸ್ ಐವತ್ತೊಂದಾಯಿತು. ಎ ಇಲ್ಲೇ ಇರಲಿ, ಐವತ್ತೊಂದು ಮೈನಸ್ ಐದು ಎಷ್ಟಾಯಿತು? ನಲವತ್ತಾರು is equals to A. A ಅಂದರೆ ಎಷ್ಟಾಯಿತು? ನಲವತ್ತಾರು. ಇಲ್ಲಿ ನಲವತ್ತಾರನ್ನು ಎಂಟ್ರಿ ಮಾಡ್ಕೋಬೇಕಾಯಿತು. ಅದೇ ರೀತಿ ಇಲ್ಲಿ ನಾಲ್ಕನೇದರಲ್ಲಿ ಎನ್ ಅನ್ನು ಫೈಂಡ್ ಔಟ್ ಮಾಡಬೇಕು, ಉಳಿದಿದ್ದೆಲ್ಲ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಸೂತ್ರ ಬರ್ಕೊಂಡಾಗ ಎ ಎನ್ ಅಂದರೆ ಮೂರು ಪಾಯಿಂಟ್ ಆರು, ಎ ಅಂದರೆ ಮೈನಸ್ ಹದಿನೆಂಟು ಪಾಯಿಂಟ್ ಒಂಬತ್ತು, ಪ್ಲಸ್ ಎನ್ ಗೊತ್ತಿಲ್ಲ, ಎನ್ ಮೈನಸ್ ಒನ್, ಡಿ ಅಂದರೆ ಎರಡು ಪಾಯಿಂಟ್ ಐದು. ಇದನ್ನು ಸಾಲ್ವ್ ಮಾಡಬೇಕೀಗ. ಮೂರು ಪಾಯಿಂಟ್ ಆರು, ಈ ಮೈನಸ್ ಏಯ್ಟೀನ್ ಪಾಯಿಂಟ್ ನೈನನ್ನು ಈ ಕಡೆ ತಗೊಂಡಾಗ ಪ್ಲಸ್ ಹದಿನೆಂಟು point nine is equals to n minus one into two point five ಅಂತ ಆಯಿತು. ಇವೆರಡನ್ನು ಕೂಡಿಸಿದಾಗ ನಮಗೆ ಇಪ್ಪತ್ತ ಎರಡು ಪಾಯಿಂಟ್ ಐದು is equals to n minus one into two point five. ಈಗ ಈ ಟೂ ಪಾಯಿಂಟ್ ಫೈವನ್ನು ಈ ಕಡೆ ಡಿವೈಡೆಡ್ ಬೈ ಮಾಡ್ಕೊಳ್ಳೋಣ. Two into two point five by two point five is equals to n minus one. ಈಗ ಇಲ್ಲಿ ಈ ಥರ ಬಿಂದು ಬಂದಾಗ ನಾವು ಈ ಬಿಂದು ಕ್ಯಾನ್ಸಲ್ ಮಾಡ್ಕೋಬೇಕು ಅಂದರೆ ಏನು, ಇಂಟು ಹತ್ತು ಇಂಟು ಹತ್ತು ಮಾಡಿಕೊಂಡಾಗ ಇದು ಇನ್ನೂರ ಇಪ್ಪತ್ತೈದು ಆಯಿತು, ಇದು ಇಪ್ಪತ್ತೈದು ಆಯಿತು, is equals to n minus one. ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ನಾಲ್ಕಲೆ ನಾಲ್ಕು is equals to n minus one. ಈ ಮೈನಸ್ ಒನ್ ಈ ಕಡೆ ಬಂದಾಗ ಪ್ಲಸ್ ಒನ್ ಆಯಿತು, ಎನ್ ಇಲ್ಲೇ ಉಳಿತು, ಐದು is equals to N. ಈ ರೀತಿ ಆಯಿತು. ಇಲ್ಲಿ ಎನ್ ಅಂದರೆ ಐದು ಅಂತ ಬರೆಯೋಣ. ಇಲ್ಲಿ ಐದನೇದು ಏನಿದೆ, ಇಲ್ಲಿ ಎ ಎನ್ ಅನ್ನು ಫೈಂಡ್ ಔಟ್ ಮಾಡೋದು. ಫಸ್ಟು ಐದನೇದಕ್ಕೆ ಸೂತ್ರ ಹಾಕ್ಕೊಳ್ಳೋಣ. A n is equals to A plus n minus one into D. ನಾವಿಲ್ಲಿ ಎ ಎನ್ ಅನ್ನು ಫೈಂಡ್ ಔಟ್ ಮಾಡಬೇಕು. ಎ ಅಂದರೆ ಮೂರು ಪಾಯಿಂಟ್ ಐದು ಪ್ಲಸ್ ಎನ್ ಅಂದರೆ ನೂರ ಐದು ಮೈನಸ್ ಒನ್ ಇಂಟು ಡಿ ಅಂತ ಹೇಳಿದ್ರೆ ಝೀರೋ. ಈಗ ಮೂರು ಪಾಯಿಂಟ್ ಐದು. ಇಲ್ಲಿ ನೋಡಿ, ಝೀರೋದಿಂದ ಇವೆ ಇದನ್ನು ಗುಣಿಸ್ತೀವಿ ಅಂದರೆ ಇಲ್ಲಿ ಪ್ಲಸ್ ಝೀರೋನೇ ಬಂದಿರುತ್ತೆ. ಹಾಗಾಗಿ A N is equals to ಮೂರು ಪಾಯಿಂಟ್ ಐದು. ಇದನ್ನು ನಾವು ಕೋಷ್ಟಕದಲ್ಲಿ ಫಿಲ್ ಮಾಡೋಣ. A N is equals to ಮೂರು ಪಾಯಿಂಟ್ ಐದು ಅಂದರೆ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಝೀರೋ ಬರ್ತಿರೋದ್ರಿಂದ ಮೂರು ಪಾಯಿಂಟ್ ಐದು ಮೂರು ಪಾಯಿಂಟ್ ಐದು ಅಂತ ಕಂಟಿನ್ಯೂ ಆಗಿ ಹೋಗುತ್ತೆ. ಈ ರೀತಿಯಾಗಿ ನಾವು ಕೋಷ್ಟಕವನ್ನು ಫಿಲ್ ಮಾಡ್ಬೋದು. ಎರಡನೇ ಮೇನ್ ನೋಡಿ, ಇಲ್ಲಿ ಸಮಾಂತರ ಶ್ರೇಣಿಯನ್ನು ಕೊಟ್ಟಿದ್ದಾರೆ. ಅದರ ಮೊದಲನೇದಾಗಿ ಮೂವತ್ತನೇ ಪದ, ಇಲ್ಲಿ ಹನ್ನೊಂದನೇ ಪದ ಕೊಟ್ಟಿದ್ದಾರೆ. ಅದಕ್ಕೆ ನಾಲ್ಕು ಆಪ್ಷನನ್ನು ಕೊಟ್ಟಿದ್ದಾರೆ. ಇಲ್ಲಿ ಯಾವ ಆಪ್ಷನ್ ಸರಿ ಅಂತ ಬರಿಬೇಕು. ಮೊದಲ ಒಂದು ಸಮಾಂತರ ಶ್ರೇಣಿಯನ್ನು ನಾವು ಗಮನಿಸಿದಾಗ ಇಲ್ಲಿ ಹತ್ತು, ಏಳು, ನಾಲ್ಕು ಈ ರೀತಿಯಾಗಿ ಸಮಾಂತರ ಶ್ರೇಣಿ ಮುಂದುವರಿತಾ ಇದೆ. ಇಲ್ಲಿ ಮೊದಲ ಪದ ಎ ಎಷ್ಟಿದೆ? ಹತ್ತು. ಅದೇ ರೀತಿಯಾಗಿ ಸಾಮಾನ್ಯ ವ್ಯತ್ಯಾಸ ಏನಿದೆ? ಸಾಮಾನ್ಯ ವ್ಯತ್ಯಾಸ ಅಂದರೆ A two minus A one, A three minus A one ಏನು ಬರ್ತಾ ಇದೆ? D is equals to A two minus A one ಅಂತ ಹೇಳಿದ್ರೆ ಎ ಟು ಅಷ್ಟು ಏಳು ಮೈನಸ್ ಹತ್ತು is equals to minus ಮೂರು. ಸೊ ಸಾಮಾನ್ಯ ವ್ಯತ್ಯಾಸ ಮೂರು ಬರ್ತಾ ಇದೆ. ಮೊದಲ ಪದ ಎ ಹತ್ತು ಬರ್ತಾ ಇದೆ. ಅದೇ ರೀತಿಯಾಗಿ ಎಷ್ಟನೇ ಪದ ಇಲ್ಲಿ ಕೇಳಿರೋದು? ಮೂವತ್ತನೇ ಪದ ಅಂದರೆ N N is equals to ಮೂವತ್ತು. ಈಗ ಮೂವತ್ತನೇ ಪದ ಎಷ್ಟು ಅಂತ ನಾವು ಫೈಂಡ್ ಔಟ್ ಮಾಡಬೇಕು. ಈಗ ಸಮಾಂತರ ಶ್ರೇಣಿಯ ಎನ್ನನೇ ಪದವನ್ನು ಕಂಡುಹಿಡಿಯಲಿಕ್ಕೆ ಸೂತ್ರ ಏನಿದೆ? A N is equals to A plus N minus one into D. ಈಗ ಎ ಎನ್ ಅಂದರೆ ಎ ಮೂವತ್ತು ಅಲ್ವಾ? ಮೂವತ್ತನೇ ಪದ. ಎ ಅಂದರೆ ಎಷ್ಟಿದೆ? ಎ ಅಂದರೆ ಹತ್ತು. ಅಂದರೆ ನಾವು ಈ ಒಂದು ಸೂತ್ರದಲ್ಲಿ ಈ ಒಂದು ಅಂಶಗಳನ್ನು ಪುಟ್ ಮಾಡ್ತಾ ಹೋಗಬೇಕು. ಎ ಅಂದರೆ ಹತ್ತು ಪ್ಲಸ್ ಎನ್ ಅಂದರೆ ಎಷ್ಟು? ಎಷ್ಟನೇ ಪದ? ಮೂವತ್ತನೇ ಪದ. ಅಂದರೆ ಎನ್ ಜಾಗದಲ್ಲಿ ಮೂವತ್ತು ಮೈನಸ್ ಒಂದು. ಡಿ ಅಂದರೆ ಎಷ್ಟಿದೆ? ಮೈನಸ್ ಮೂರು. ಇದನ್ನು ಸಾಲ್ವ್ ಮಾಡಿದಾಗ ಹತ್ತು ಪ್ಲಸ್ ಮೂವತ್ತು ಮೈನಸ್ ಒಂದು ಅಂದರೆ ಇಪ್ಪತ್ತೊಂಬತ್ತಾಗುತ್ತೆ ಇಂಟು ಮೈನಸ್ ಮೂರು is equals to ಹತ್ತು. ಇದು ಇವೆರಡನ್ನು ಮಲ್ಟಿಪ್ಲೈ ಮಾಡಿದಾಗ ಆನ್ಸರ್ ಮೈನಸ್ಸಲ್ಲಿ ಬರುತ್ತೆ. ಇಪ್ಪತ್ತೊಂಬತ್ತ ಮೂರಲೆ ಎಂಬತ್ತೇಳಾಯಿತು. ಈಗ ಹತ್ತು ಮೈನಸ್ ಎಂಬತ್ತೇಳು ಅಂದರೆ ಒಂದು ಪ್ಲಸ್ಸು ಒಂದು ಮೈನಸ್ಸು ಇದ್ದಾಗ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆಯಿಂದ ಯಾವ ಚಿಹ್ನೆ ಇದೆಯೋ ಅದ್ರ ಇಡಬೇಕು. ಸೊ ಉತ್ತರಕ್ಕೆ ಮೈನಸ್ ಆಯಿತು. ಎಂಬತ್ತೇಳರಲ್ಲಿ ಹತ್ತು ಹೋದರೆ ಎಪ್ಪತ್ತ ಏಳು. ಸೊ ಎ ಮೂವತ್ತನೇ ಪದ, ಮೂವತ್ತನೇ ಪದ ಎಷ್ಟು? ಮೈನಸ್ ಎಪ್ಪತ್ತೇಳು. ಇಲ್ಲಿ ಆಪ್ಷನ್ ಸಿ ಮೈನಸ್ ಎಪ್ಪತ್ತೇಳು ಇದೆ. ಹಾಗಾಗಿ option C is the right answer. ಅದೇ ರೀತಿಯಾಗಿ ಎರಡನೇ ಒಂದು ಪ್ರಶ್ನೆ ನೋಡೋದಿದ್ರೆ.
ಸಮಾಂತರ ಶ್ರೇಣಿ ಈ ರೀತಿಯಾಗಿದೆ. ಇಲ್ಲಿ ನಾವು ಹನ್ನೊಂದನೇ ಪದ ಎಷ್ಟು ಅಂತ ಕಂಡುಹಿಡಿಬೇಕು. ಮೇಲಿನ ಒಂದು ಲೆಕ್ಕದಾಗೆ ಮೊದಲ ಪದ ಮೈನಸ್ ಮೂರು, ಮೊದಲ ಪದ ಮೈನಸ್ ಮೂರು, ಸಾಮಾನ್ಯ ವ್ಯತ್ಯಾಸ ಅಂತ ಹೇಳಿದ್ರೆ A two minus A one. A two ಎಷ್ಟಿದೆ? Minus one by two minus A one ಎಷ್ಟಿದೆ? ಮೈನಸ್ ಮೂರು. ಇದೇನಾಗುತ್ತೆ? Minus one by two minus of minus plus ಮೂರು. ಇದನ್ನು ಸಾಲ್ವ್ ಮಾಡಿದಾಗ ಎರಡು ಮೈನಸ್ ಒಂದು ಪ್ಲಸ್ ಅಂದರೆ ಎರಡು ಅಂದರೆ ಇದು ಎರಡು, ಇಲ್ಲಿ ಒಂದಿದೆ, ಲಸ ಎರಡಾಯಿತು, ಮೈನಸ್ ಒಂದು ಪ್ಲಸ್ ಮೂರು ಎರಡಲೇ ಆರು. ಇದೆಷ್ಟಾಯಿತು? ಆರು ಮೈನಸ್ ಒಂದು ಐದು ಬೈ ಟು. ಸಾಮಾನ್ಯ ವ್ಯತ್ಯಾಸ ಫೈವ್ ಬೈ ಟು. ಮೊದಲ ಪದ ಮೈನಸ್ ತ್ರೀ ಇದೆ. ಹಾಗಿದ್ರೆ ನಾವು ಎಷ್ಟನೇ ಪದ ಕಂಡುಹಿಡಬೇಕು? ಹನ್ನೊಂದನೇ ಪದ. ಫಸ್ಟು ಸೂತ್ರ ಹಾಕ್ಕೊಳ್ಳೋದಿದ್ರೆ A N is equals to A plus N minus one into D. A N ಅಂದರೆ ಎಷ್ಟನೇ ಪದ? ಹನ್ನೊಂದನೇ ಪದ. ಮೊದಲ ಪದ ಎಷ್ಟಿದೆ? ಮೈನಸ್ ಮೂರು, ಮೈನಸ್ ಮೂರು ಪ್ಲಸ್ ಎನ್ ಅಂದರೆ ಹನ್ನೊಂದು ಅಲ್ವಾ? ಎಷ್ಟನೇ ಪದ ಅನ್ನೋದು ಹನ್ನೊಂದನೇ ಪದ. ಹನ್ನೊಂದು ಮೈನಸ್ ಒಂದು, ಡಿ ಅಂದರೆ ಫೈವ್ ಬೈ ಟು. ಎಷ್ಟು ಬಂತು ಇದು? ಮೈನಸ್ ಮೂರು ಪ್ಲಸ್ ಹನ್ನೊಂದು ಮೈನಸ್ ಒಂದು ಅಂದರೆ ಹತ್ತು, five by two, two one ಝ two five ಝ ಎಷ್ಟಾಯಿತು? ಮೈನಸ್ ಮೂರು ಪ್ಲಸ್ ಐದೈದಲೇ ಇಪ್ಪತ್ತೈದು, ಇಪ್ಪತ್ತೈದು ಮೈನಸ್ ಮೂರು ಅಂದರೆ ಇಪ್ಪತ್ತೆರಡು. ಹನ್ನೊಂದನೇ ಪದ ಎಷ್ಟಾಯಿತು? ಇಪ್ಪತ್ತ ಎರಡು. ಇಲ್ಲಿ ಆಪ್ಷನ್ ಬಿ ಇಪ್ಪತ್ತೆರಡು ಅಂತ ಇದೆ. So option B is the right answer. ಮೂರನೇ ಮೇನೇನಿದೆ? ಕೆಳಗಿನ ಸಮಾಂತರ ಶ್ರೇಣಿಯ ಬಾಕ್ಸ್ಗಳಲ್ಲಿ ಖಾಲಿ ಬಿಟ್ಟಿರುವ ಪದಗಳನ್ನು ತುಂಬಿ. ಇದು ಒಂದು ಸಮಾಂತರ ಶ್ರೇಣಿ ಅಂತ ಅವರೇ ಕೊಟ್ಬಿಟ್ಟಿದ್ದಾರೆ. ಈ ಖಾಲಿ ಇರುವ ಬಾಕ್ಸ್ಗಳನ್ನು ನಾವು ತುಂಬ್ತಾ ಹೋಗಬೇಕು. ಇಲ್ಲಿ ಒಂದು ಸಮಾಂತರ ಶ್ರೇಣಿಯನ್ನು ಕೊಟ್ಟಿದ್ದಾರಲ್ವಾ, ಇಲ್ಲಿ ಮೂರು ಪದಗಳಿದೆ. ಈ ಒಂದು ಸಮಾಂತರ ಶ್ರೇಣಿಯಲ್ಲಿ ಮೂರು ಪದಗಳಿದೆ. ನಮಗೆ ಯಾವಾಗಲೂ ಸಮಾಂತರ ಶ್ರೇಣಿಯಲ್ಲಿ ಪದಗಳನ್ನು ಬರಿತಾ ಹೋಗಬೇಕು ಅಂತ ಹೇಳಿದ್ರೆ ಸಾಮಾನ್ಯ ವ್ಯತ್ಯಾಸ ಗೊತ್ತಿರಬೇಕು. ಈಗ ಸಾಮಾನ್ಯ ವ್ಯತ್ಯಾಸಕ್ಕೆ ಎಷ್ಟು ಅಂತ ಗೊತ್ತಿದ್ರೆ, ಈಗ ಎರಡಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿದ್ರೆ ಇಲ್ಲಿ ನೆಕ್ಸ್ಟ್ ಪದ ಬರುತ್ತೆ. ಅದೇ ರೀತಿಯಾಗಿ ಈ ಒಂದು ಕೊಟ್ಟಿರೋ ಒಂದು ಸಮಾಂತರ ಶ್ರೇಣಿಯಲ್ಲಿ ಫಸ್ಟ್ ನಾವು ಸಾಮಾನ್ಯ ವ್ಯತ್ಯಾಸವನ್ನು ಫೈಂಡ್ ಔಟ್ ಮಾಡ್ತಾ ಹೋದ್ರೆ ಈ ಸಮಾಂತರ ಶ್ರೇಣಿಯ ಪದಗಳನ್ನು ತುಂಬ್ತಾ ಹೋಗ್ಬೋದು. ಸಾಮಾನ್ಯ ವ್ಯತ್ಯಾಸ ಯಾವ ರೀತಿಯಾಗಿ ಕಂಡುಹಿಡಿಯೋದು? ಇಲ್ಲಿ ಮೊದಲ ಪದ ಎಷ್ಟಿದೆ? ಎರಡಿದೆ. ಅದೇ ರೀತಿಯಾಗಿ ಮೂರನೇ ಪದ ಅಂದರೆ ಎ ತ್ರೀ ಎಷ್ಟಿದೆ? ಇಪ್ಪತ್ತಾರು. ಅಂದರೆ ಎನ್ is equals to ಮೂರಾಯಿತು. ನಮಗೆ ಡಿ ಗೊತ್ತಿಲ್ಲ. ನಾವೇನು ಮಾಡೋಣ? A N is equals to A plus N minus one into D. ಈ ಒಂದು ಸೂತ್ರದಲ್ಲಿ A three is equals to, ಯಾಕೆಂದರೆ ನಮಗೆ ಮೂರನೇ ಪದ ಗೊತ್ತಿದೆ, A three is equals to A ಅಂದರೆ ಎಷ್ಟು? ಎರಡು, ಪ್ಲಸ್ ಎನ್ ಅಂದರೆ ಎಷ್ಟು? ಮೂರು, ಮೂರು ಮೈನಸ್ ಒಂದು ಇಂಟು ಡಿ. ಡಿ ಗೊತ್ತಿಲ್ಲ ನಮಗೆ. ಎ ತ್ರೀ ಎಷ್ಟಿದೆ? ಇಪ್ಪತ್ತಾರು ಇದೆ. Is equals to ಎರಡು ಪ್ಲಸ್ ಟು ಡಿ.
ಈಗ ಇದನ್ನು ಸಾಲ್ವ್ ಮಾಡಿದಾಗ ಈ ಎರಡನ್ನು ಈ ಕಡೆ ತಂದಾಗ ಇಪ್ಪತ್ತಾರು ಮೈನಸ್ ಎರಡಾಯಿತು, ಇಲ್ಲಿ ಎರಡು ಡಿ ಉಳಿತು. ಇಪ್ಪತ್ತಾರು ಮೈನಸ್ ಎರಡು ಅಂದರೆ ಇಪ್ಪತ್ನಾಲ್ಕು, ಎರಡು ಡಿ ಆಯಿತು. ಆದ್ದರಿಂದ ಇಪ್ಪತ್ನಾಲ್ಕು ಈ ಎರಡನ್ನು ಈ ಕಡೆ ತಂದಾಗ ಬೈ ಟು ಆಯಿತು, ಡಿ ಆಯಿತು. ಎರಡು ಒಂದಲೇ ಎರಡು ಹನ್ನೆರಡಲೆ. ಸೊ ಡಿ ಬೆಲೆ ಎಷ್ಟು ಬಂತು? ಹನ್ನೆರಡು ಬಂತು ಅಲ್ವಾ? ಈಗ ನಾವು ಇಲ್ಲಿ ಎರಡನೇ ಪದ ಹೆಂಗೆ ತುಂಬೋದು? A two is equals to ಅಲ್ವಾ ಎ ಒನ್ ಪ್ಲಸ್ ಡಿ ಅಲ್ವಾ? A two A two is equals to A one plus D ಅಂದರೆ ಏನು ಮಾಡಬೇಕು? ಇದಕ್ಕೆ ಡಿಯನ್ನು ಆ್ಯಡ್ ಮಾಡಬೇಕು. ಹನ್ನೆರಡು, ಹನ್ನೆರಡು ಪ್ಲಸ್ ಎರಡು ಹದಿನಾಲ್ಕು, ಎರಡನೇ ಪದ ಬಂತ. ಅದೇ ರೀತಿ ಹದಿನಾಲ್ಕಕ್ಕೆ ಮತ್ತೆ ಹನ್ನೆರಡನ್ನು ಸೇರಿಸಿದ್ರೆ ಇಪ್ಪತ್ತಾರು. ಈ ರೀತಿಯಾಗಿ ಬರುತ್ತೆ ಈ ಒಂದು ಶ್ರೇಣಿ. ಇಲ್ಲಿ ಈ ರೀತಿಯಾಗಿದೆ ಸಮಾಂತರ ಶ್ರೇಣಿ. ನೋಡಿ, ನಾವು ಹಿಂದೆ ಮಾಡಿರೋ ಲೆಕ್ಕದಲ್ಲಿ ಏನಾಗಿತ್ತು, ಮೊದಲ ಪದ ಏನು ಅಂತ ಗೊತ್ತಿತ್ತು. ಮೊದಲ ಪದ ಗೊತ್ತಿದ್ದಾಗ ನಾವು ಡೈರೆಕ್ಟಾಗಿ ಸಮಾಂತರ ಶ್ರೇಣಿಯ ಎನ್ನನೇ ಪದ A N is equals to A plus N minus one into D ಆ ಸೂತ್ರ ಹಾಕ್ಕೊಂಡು ಮಾಡ್ಕೋತ ಹೋಗ್ಬೋದು. ಯಾವಾಗ ನಮಗೆ ಮೊದಲ ಪದ ಸಾಮಾನ್ಯ ವ್ಯತ್ಯಾಸ ಎರಡೂ ಗೊತ್ತಿಲ್ಲ, ಆಗ ಯಾವ ರೀತಿಯಾಗಿ ಬರೆಯೋದು ನೋಡಿ. ಮೊದಲ ಪದ ಅಂದರೆ ಎ, ಎ ಎಷ್ಟು ನಮಗೆ ಗೊತ್ತಿಲ್ಲ, ಅದನ್ನು ನಾವಿವಾಗ ಫಿಲ್ ಮಾಡಬೇಕು. ಎರಡನೇ ಪದ ಎ ಟು ಅಂದರೆ ಎ ಪ್ಲಸ್ ಡಿ ಅಲ್ವಾ, ಎ ಒನ್ ಪ್ಲಸ್ ಡಿ ಅಥವಾ ಎ ಪ್ಲಸ್ ಡಿ ಎರಡನೇ ಪದ ಆಯಿತು. ಇಲ್ಲಿ ಎ ಪ್ಲಸ್ ಡಿ ಎಷ್ಟು ಎಷ್ಟಿದೆ ಎರಡನೇ ಪದ? ಹದಿಮೂರು ಇದೆ. A two is equals to A plus D, A plus D ಎಷ್ಟಿದೆ? ಹದಿಮೂರು ಇದೆ. ಅದೇ ರೀತಿಯಾಗಿ ಈ ಮೂರನೇ ಪದ ಏನು? A three is equals to A plus two D, ಅದು ಎಷ್ಟಿದೆ ನಮಗೆ ಗೊತ್ತಿಲ್ಲ, ಫೈಂಡ್ ಔಟ್ ಮಾಡಬೇಕು. ಅದೇ ರೀತಿಯಾಗಿ ನಾಲ್ಕನೇ ಪದ ಏನು? A plus three D, A four is equals to A plus three D ಎಷ್ಟಿದೆ? ಮೂರಿದೆ ಅಲ್ವಾ? ಈಗ ಎ ಪ್ಲಸ್ ಡಿ ಹದಿಮೂರಿದೆ, ಎ ಪ್ಲಸ್ ತ್ರೀ ಡಿ ಮೂರಿದೆ. ನಾವು ಕೊಟ್ಟಿರುವಂಥ ಶ್ರೇಣಿಯನ್ನು ಈ ರೀತಿಯಾಗಿ ಯಾವುದು ಕೊಟ್ಟಿದ್ದಾರೆ ಯಾವುದು ಕೊಟ್ಟಿಲ್ಲ ಅಂತ ಬರ್ಕೊಂಡ್ವಿ ಅಲ್ವಾ? ಇವಾಗ ಇದನ್ನು ನೀಟಾಗಿ ಅಬ್ಸರ್ವ್ ಮಾಡಿ. A plus three D is equals to ಮೂರು ಅಲ್ವಾ? ಇನ್ನೊಂದು ಸರ್ತಿ ಬರ್ಕೋತೀನಿ, A plus three D is equals to ಮೂರು. ಈಗ ಈ ಎ ಪ್ಲಸ್ ತ್ರೀ ಡಿಯನ್ನು ಒಡ್ಕೊಳ್ಳೋಣ. ಯಾವ ರೀತಿ? A plus D plus two D, ಈ ತ್ರೀ ಡಿಯನ್ನು ನಾನು ಡಿ ಪ್ಲಸ್ ಟು ಡಿ ಅಂತ ಒಡ್ಕೊಳ್ತಾ ಇದ್ದೀನಿ, is equals to ಮೂರು. ಈಗ ಎ ಪ್ಲಸ್ ಡಿ ಅಂದರೆ ಎಷ್ಟು? ಇಲ್ಲಿದೆ ಎ ಪ್ಲಸ್ ಡಿ ಅಂದರೆ ಎಷ್ಟು? ಎರಡನೇ ಪದ ಎಷ್ಟಿದೆ? ಹದಿಮೂರಿದೆ. ಎ ಪ್ಲಸ್ ಡಿ ಇರೋ ಜಾಗದಲ್ಲಿ ನಾವು ಹದಿಮೂರು plus two D is equals to ಮೂರು. ಈಗ ಇದನ್ನು ಸಾಲ್ವ್ ಮಾಡಿದ್ರೆ ಟೂ ಡಿ ಇಲ್ಲೇ ಇರಲಿ, ಈಗ ಮೂರು ಈ ಹದಿಮೂರು ಈ ಕಡೆ ಹೋಗಲಿ, ಮೈನಸ್ ಹದಿಮೂರಾಯಿತು.
Two d is equals to ಹದಿಮೂರಲ್ಲಿ ಹದಿಮೂರು ಹೋದರೆ ಎಷ್ಟು? ಮೈನಸ್ ಹತ್ತು. D is equals to minus ಹತ್ತು by two, two one za two five za, d is equals to minus five. ಸರಿ, ನಾವು ಡಿ ಅನ್ನು ಫೈಂಡ್ ಔಟ್ ಮಾಡಿದ್ವಿ ಅಲ್ವಾ? ಈ ರೀತಿಯಾಗಿ ಸಾಲ್ವ್ ಮಾಡ್ತಾ ಸಾಲ್ವ್ ಮಾಡ್ತಾ ಡಿ ಸಿಕ್ತು. ಈಗ ಡಿ ಸಿಕ್ಕಿದ ಮೇಲೆ ಆ ಡಿ ಬೆಲೆನ ಇಲ್ಲಿ ಹಾಕೋಣ. A plus d is equals to ಹದಿಮೂರು ಅಂತ ಇದೆ. A plus d is equals to ಹದಿಮೂರು. ಡಿ ಬೆಲೆ ಎಷ್ಟು ಸಿಕ್ತು ನಮಗೆ? ಮೈನಸ್ ಐದು ಸಿಕ್ತು. ಎ ಮೈನಸ್ ಐದು is equals to ಹದಿಮೂರು. ಎ is equals to ಹದಿಮೂರು, ಈ ಕಡೆ ಮೈನಸ್ ಇರೋದು ಪ್ಲಸ್ ಐದಾಯಿತು. So A is equals to ಹದಿಮೂರು ಪ್ಲಸ್ ಐದು ಹದಿನೆಂಟು. ಸೊ ನಮಗೆ ಇಲ್ಲಿ ಮೊದಲ ಪದ ಸಿಕ್ತು ಹದಿನೆಂಟು. ಎರಡನೇ ಪದ ಆಲ್ರೆಡಿ ಅವರೇ ಕೊಟ್ಟಿದ್ದಾರೆ. ಮೂರನೇ ಪದ ಎಷ್ಟಾಗಿತ್ತು? A plus two d. A plus two d ಅಂದರೆ ಟೂ ಇಂಟು ಡಿ ಎಷ್ಟು ಸಿಕ್ತು? ಮೈನಸ್ ಹತ್ತು is equals to A minus ten. A ಎಷ್ಟು ಸಿಕ್ಕಿದೆ? ಹದಿನೆಂಟು. ಹದಿನೆಂಟು minus ten is equals to ಎಂಟು. ಸೊ ಮೂರನೇ ಪದ ಎಷ್ಟು ಸಿಕ್ತು? ಎಂಟು. ಈ ರೀತಿಯಾಗಿ ತುಂಬಬಹುದು. ಮೂರನೇ ಕ್ವಶನ್ ನೋಡಿ, ನಮಗೆ ಇಲ್ಲಿ ಎ ಕೊಟ್ಬಿಟ್ಟಿದ್ದಾರೆ, ಮೊದಲ ಪದ ಗೊತ್ತಿದೆ, ಮುಂದಿನ ಎರಡು ಪದಗಳನ್ನು ಬರಿಬೇಕು. ಇದು ಆ್ಯಕ್ಚುಲಿ ಎಲ್ಲ ಒಂದು ಲೆಕ್ಕಕ್ಕೂ ನಾವು ಇದೇ ಮೆಥಡೇ ಫಾಲೋ ಮಾಡ್ತಾ ಹೋಗ್ಬೋದು. ಎ ಎ ಪ್ಲಸ್ ಡಿ ಅಂದರೆ ಎಷ್ಟು, ಎ ಪ್ಲಸ್ ಟು ಡಿ ಅಂದ ಎಷ್ಟು, ಅದೇ ರೀತಿಯಾಗಿ ಮಾಡ್ತಾ ಹೋಗ್ಬೋದು. ಇಲ್ಲ ಡಿಯನ್ನು ಫೈಂಡ್ ಔಟ್ ಮಾಡಿ ಅದಕ್ಕೆ ಆ್ಯಡ್ ಮಾಡ್ತಾ ಹೋಗ್ಬೋದು. ಈಗ ಇಲ್ಲಿ ಎ is equals to ಐದು ಅಲ್ವಾ? ಎ is equals to ಐದು. ಇಲ್ಲಿ A plus d is equals to ಎಷ್ಟು ಗೊತ್ತಿಲ್ಲ, ಇದು ಎ ಟು ಗೊತ್ತಿಲ್ಲ, ಎ ಪ್ಲಸ್ ಡಿ ಗೊತ್ತಿಲ್ಲ. ಅದೇ ರೀತಿಯಾಗಿ A three is equals to A plus two d ಇದು ಗೊತ್ತಿಲ್ಲ ಅಲ್ವಾ? ಇವೆರಡನ್ನು ಬರಿಬೇಕು. ಎ ಫೋರ್ ಗೊತ್ತಿದೆ, ನಾಲ್ಕನೇ ಪದ, ಒಂದು ಎರಡು ಮೂರು ನಾಲ್ಕನೇ ಪದ ಗೊತ್ತಿದೆ. A four is equals to A plus three d is equals to ಎಷ್ಟಿದೆ? ಒಂಬತ್ತು ಪೂರ್ಣ ಒನ್ ಬೈ ಟು. ಇದನ್ನು ಮಿಶ್ರದಲ್ಲಿರೋದನ್ನು ವಿಷಮಕ್ಕೆ ಕನ್ವರ್ಟ್ ಮಾಡಿಕೊಂಡ್ರೆ ಎಷ್ಟಾಯಿತು? ಎರಡನೆಯ ಒಂಬತ್ತೆರಡು ಹದಿನೆಂಟು ಒಂದು ಹತ್ತೊಂಬತ್ತು. ಅಂದರೆ ಎ ಫೋರ್ ಅಂದರೆ ಎ ಫೋರ್ ಅಂದರೆ ಎಷ್ಟು? ಹತ್ತೊಂಬತ್ತು by two is equals to A plus three d ಅಲ್ವಾ? ಈಗ ಹತ್ತೊಂಬತ್ತು by two is equals to A ಅಂದರೆ ಎಷ್ಟಿದೆ? ಐದು, ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ, ಐದು ಪ್ಲಸ್ ತ್ರೀ ಡಿ. ಈಗ ಇದನ್ನು ಸಾಲ್ವ್ ಮಾಡಿದ್ರೆ ಹತ್ತೊಂಬತ್ತು ಬೈ ಟು ಮೈನಸ್ ಈ ಐದನ್ನು ಈ ಕಡೆ ತಂದ್ಕೊಳ್ಳೋಣ is equals to three d. ಇದನ್ನು ಲಸ ತೆಗೆದು ಇದನ್ನು ಸಾಲ್ವ್ ಮಾಡಿದರೆ ಏನಾಗುತ್ತೆ? ಇದು ಎರಡು, ಹತ್ತೊಂಬತ್ತು ಮೈನಸ್ ಹತ್ತು is equals to three d. ಹತ್ತೊಂಬತ್ತರಲ್ಲಿ ಹತ್ತೋದರೆ ಒಂಬತ್ತು by two is equals to three d. ಈ ತ್ರೀನ ಈ ಕಡೆ ತಗೊಂಡಾಗ ಏನಾಗುತ್ತೆ? ಒಂಬತ್ತು ಡಿವೈಡೆಡ್ ಬೈ ಆರು is equals to D. ಇದನ್ನು three two za three three za, so D is equals to three by two ಅಂತ ಸಿಕ್ತು. D is equals to three by two. ಈ ರೀತಿಯಾಗಿ ಸಾಲ್ವ್ ಮಾಡ್ತಾ ಹೋಗೋದು. ಈಗ ಡಿ ತ್ರೀ ಬೈ ಟು ಅಂತ ಆದರೆ ಎ ಪ್ಲಸ್ ಡಿ ಏನಾಯಿತು? ಎ ಎಷ್ಟಿದೆ? Five plus three by two. Five plus three by two ಎಷ್ಟು? Ten plus three by two is equals to thirteen by two ಆಯಿತು. Thirteen by two. ಅದೇ ರೀತಿಯಾಗಿ A three, A plus two D. A plus two D ಅಂದರೆ ಎ ಅಂದರೆ ಎಷ್ಟಿದೆ? Five plus two into D three by two. Two two cancel ಆಯಿತು. ಫೈವ್ ಪ್ಲಸ್ ತ್ರೀ ಏಯ್ಟ್ ಆಯಿತು. ಈ ರೀತಿಯಾಗಿ ಫಿಲ್ ಮಾಡ್ಬೋದು. ನಾವು ಇದೇ ರೀತಿ ಬರ್ಕೊಳ್ತಾ ಹೋದರೆ ಈ ರೀತಿಯಾಗೂ ಮಾಡ್ಬೋದು, ಇಲ್ಲ A plus N minus one into D ಆ ಸೂತ್ರ ಯೂಸ್ ಮಾಡಿ ಕೂಡ ಮಾಡ್ಕೋಬೋದು. ಇಲ್ಲಿ ನಾಲ್ಕನೇದು ಈ ರೀತಿಯಾಗಿ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ನೋಡಿ, ಮೊದಲ ಪದ ಕೊನೆಯ ಪದ ಕೊಟ್ಟಿದ್ದಾರೆ. ನಿಮಗೆ ಯಾವ ಮೆಥಡ್ ಫಾಲೋ ಮಾಡಿದ್ರೆ ಈಸಿ ಆಗುತ್ತೆ? A, A plus D, A plus two D, A plus three D ಈ ರೀತಿ ಬರ್ಕೊಳ್ತಾ ಹೋದರೆ ಈಸಿ ಆಗುತ್ತಾ, ಅಥವಾ ಡೈರೆಕ್ಟಾಗಿ A N is equals to A plus N minus one into D ನಾನು ಮೊದಲನೇ ಲೆಕ್ಕ ಮಾಡಿದೆ ನೋಡಿ, ಆ ಮೆಥಡ್ ಈಸಿ ಆಗುತ್ತಾ? ನಿಮ್ಮ ಯಾವ ಮೆಥಡ್ ಈಸಿ ಆಗುತ್ತೋ ಅದರಲ್ಲಿ ಮಾಡಿ. ನಾನು ಈ ಎಲ್ಲ ಲೆಕ್ಕನೂ ಒಂದೇ ಮೆಥಡಲ್ಲಿ ಇರಲಿ ಅಂತ ನಾನು ಏನು ಮಾಡ್ತೀನಿ ಇವಾಗ, A is equals to minus four ಅಲ್ವಾ? ಎರಡನೇ ಪದ ಗೊತ್ತಿಲ್ಲ, ಮೂರನೇ ಪದ ಗೊತ್ತಿಲ್ಲ, ನಾಲ್ಕನೇ ಪದ ಗೊತ್ತಿಲ್ಲ, ಐದನೇ ಪದ ಗೊತ್ತಿಲ್ಲ. ಅದನ್ನು ಯಾವ ರೀತಿ ಬರ್ಕೊಳ್ಳೋಣ? A plus D is equals to ಗೊತ್ತಿಲ್ಲ, A plus two D, A plus three D, A plus four D ಅಲ್ವಾ? ಐದನೇ ಪದ ಗೊತ್ತಿಲ್ಲ, ಎರಡು ಮೂರು ನಾಲ್ಕು ಐದನೇ ಪದ ಗೊತ್ತಿಲ್ಲ. ಸೊ ಆರನೇ ಪದ A plus five D is equals to ಆರು. ಈಗ A plus five D is equals to ಆರು, ಇದನ್ನು ಒಂದು ಹಿಡ್ಕೊಂಡು ನಾವು ಡಿ ಅನ್ನು ಕಂಡುಹಿಡಿಯೋಣ. ಎ ಜಾಗ ಗೊತ್ತಿದೆಯಲ್ಲ, ಮೈನಸ್ ನಾಲ್ಕು. ಎ ಇರೋ ಜಾಗದಲ್ಲಿ ಮೈನಸ್ ನಾಲ್ಕು plus five into D is equals to ಆರು. ಇದನ್ನು ಸಾಲ್ವ್ ಮಾಡಿದಾಗ five D is equals to ಆರು, ಈ ನಾಲ್ಕು ಈ ಕಡೆ ಬಂದಾಗ ಪ್ಲಸ್ ನಾಲ್ಕು ಆಯಿತು. So D is equals to ಹತ್ತು by five, five one za five two za, D is equals to ಎರಡು. ಅರ್ಥ ಆಯ್ತಾ? ಇದನ್ನು ಫಸ್ಟು ಮೊದಲ ಪದ ಕೊಟ್ಟಾಗ ಏನು ಮಾಡ್ಕೊಳ್ಳೋದು, ಅಥವಾ ಕೊನೆ ಪದ ಎರಡು ಇದ್ದಾಗ ಎ ಗೊತ್ತಿದೆ, ಇವಿಷ್ಟು ಬರಿಬೇಕು. ನಾವು ಈ ಒಂದು ಅಂಶದಿಂದ A plus five D is equals to six ಈ ಒಂದು ಅಂಶದಿಂದ ಡಿ ಅನ್ನು ಫೈಂಡ್ ಔಟ್ ಮಾಡ್ಕೊಂಡೆ. ಡಿ ಗೊತ್ತಾದ ಕೂಡಲೇ, ಡಿ ಗೊತ್ತಿದೆ, ಎ ಗೊತ್ತಿದೆ, ಇದನ್ನೆಲ್ಲ ಸಾಲ್ವ್ ಮಾಡ್ತಾ ಹೋಗಬೇಕು. ಈಗ ಎ ಪ್ಲಸ್ ಡಿ ಅಂದರೆ ಎ ಮೈನಸ್ ನಾಲ್ಕು ಪ್ಲಸ್ ಡಿ ಅಂದರೆ ಎರಡು, ಎಷ್ಟು ಬಂತು? ಮೈನಸ್ ಎರಡು. ಅದೇ ರೀತಿಯಾಗಿ A plus two D, A minus ನಾಲ್ಕು plus two into D two, four ಆಯಿತು, ಝೀರೋ ಬಂತ. ಅದೇ ರೀತಿಯಾಗಿ A plus three D, A plus three D ಅಂದರೆ ಎ ಅಂದರೆ ಮೈನಸ್ ನಾಲ್ಕು plus three into D, three into two six, ಆರು ಮೈನಸ್ ನಾಲ್ಕು ಎರಡು. ಅದೇ ರೀತಿಯಾಗಿ A plus four D minus four plus four into ಟು ಡಿ ಅಂದರೆ ಟು, ಏಟ್ ಆಯಿತು. ಎಂಟು ಮೈನಸ್ ನಾಲ್ಕು ನಾಲ್ಕು. ಇದನ್ನು ಈಗ ಡ್ಯಾಶಲ್ಲಿ ಫಿಲ್ ಮಾಡಿದ್ರಾಯಿತು. Minus two zero two four ಈ ರೀತಿಯಾಗಿ ಫಿಲ್ ಮಾಡ್ಬೋದು. ಐದನೇ ಕ್ವಶನ್ ನೋಡಿ, ಇಲ್ಲಿ ಮೊದಲ ಪದನೇ ಗೊತ್ತಿಲ್ಲ. ಎ ಪ್ಲಸ್ ಡಿ ಎರಡನೇ ಪದ ಮೂವತ್ತೆಂಟು, ಮೂರು ನಾಲ್ಕು ಐದನೇ ಪದಗಳು ಗೊತ್ತಿಲ್ಲ. ನೋಡಿ, ಮೂರು ನಾಲ್ಕು ಐದನೇ ಪದಗಳು ಗೊತ್ತಿಲ್ಲ. ಆರನೇ ಪದ ಆರನೇ ಪದ ಅಂದರೆ ಏನು? ಎ ಪ್ಲಸ್ ಫೈವ್ ಡಿ ಎಷ್ಟಿದೆ? ಮೈನಸ್ ಇಪ್ಪತ್ತೆರಡು, ಮೈನಸ್ ಇಪ್ಪತ್ತೆರಡಿದೆ. ಈಗ ಎ ಪ್ಲಸ್ ಫೈವ್ ಡಿ ಅಂತ ಇದೆಯಲ್ಲ, ಇದನ್ನು ಈ ಫೈವ್ ಡಿಯನ್ನು ಒಡ್ಕೊಳ್ಳೋಣ. ಯಾವ ರೀತಿಯಾಗಿ? A plus D plus four D is equals to minus ಇಪ್ಪತ್ತೆರಡು. ಈ ಫೈವ್ ಇರೋದನ್ನು ಫೋರ್ ಪ್ಲಸ್ ಒನ್ ಅಂತ ಹೊಡ್ಕೊಂಡೆ. ಯಾಕೆ ಅಂದರೆ ನಮಗೆ ಎ ಪ್ಲಸ್ ಡಿ ಗೊತ್ತಿದೆ. ಎ ಪ್ಲಸ್ ಡಿ ಎಷ್ಟು? ಮೂವತ್ತೆಂಟು. ಈಗ ಎ ಪ್ಲಸ್ ಡಿ ಇರೋ ಜಾಗದಲ್ಲಿ ಮೂವತ್ತೆಂಟು plus four D is equals to minus ಇಪ್ಪತ್ತೆರಡು. ಇದನ್ನು ಸಾಲ್ವ್ ಮಾಡಿದಾಗ four D is equals to minus ಇಪ್ಪತ್ತೆರಡು ಮೈನಸ್ ಮೂವತ್ತೆಂಟು ಎಷ್ಟಾಯಿತು? Four D is equals to minus ಅರವತ್ತಾಯಿತು. ಎಂಟು ಎರಡು ಹತ್ತು, ಮೂರು ಎರಡು ಐದು ಒಂದು ಆರು. So D is equals to minus ಅರವತ್ತು ಭಾಗಿಸು four. Four one za four one za four, four five za ಅಂದರೆ D is equals to minus fifteen ಆಯಿತು. ನಮಗೆ ಡಿ ಸಿಕ್ತಲ್ವ? ಈ ರೀತಿಯಾಗಿ ಎ ಪ್ಲಸ್ ಡಿ ಗೊತ್ತಿದ್ದಾಗ ಈ ರೀತಿಯಾಗಿ ಎ ಪ್ಲಸ್ ಫೈವ್ ಡಿನ ಒಡ್ಕೊಂಡು ಡಿಯನ್ನು ಫೈಂಡ್ ಔಟ್ ಮಾಡ್ಕೊಂಡ್ವಿ, ಮೈನಸ್ ಫಿಫ್ಟೀನ್ ಬಂತು. ಈಗ ಡಿ ಫಿಫ್ಟೀನ್ ಬಂದ ಕೂಡಲೇ ಇಲ್ಲಿ ನೋಡಿ, A plus D thirty eight ಇದೆ. ಡಿ ಗೊತ್ತಾಯಿತು ನೋಡಿ, ಎ ಪ್ಲಸ್ ಡಿ ಎಷ್ಟಿದೆ? ಮೈನಸ್ ಹದಿನೈದು is equals to ಮೂವತ್ತ ಎಂಟು. ಇದರಲ್ಲಿ ಪುಟ್ ಮಾಡಿದ್ವಿ, ಆಗ ನಮಗೆ ಎ ಸಿಗುತ್ತೆ. ಎಷ್ಟು? ಎ is equals to ಮೂವತ್ತೆಂಟು ಪ್ಲಸ್ ಹದಿನೈದು is equals to ಐವತ್ತ ಮೂರು. ಎ is equals to ಐವತ್ತ್ಮೂರು ಸಿಕ್ತಾ? ಎ is equals to ಐವತ್ತ್ಮೂರು. ಅದೇ ರೀತಿಯಾಗಿ ಇಲ್ಲಿ A plus two D, A plus two D ಅಂದರೆ ಎ ಇರೋ ಜಾಗದಲ್ಲಿ ಐವತ್ತ್ಮೂರು plus two into two minus ಮೂವತ್ತು ಎಷ್ಟು ಬಂತು? ಐವತ್ತ್ಮೂರು ಮೈನಸ್ ಮೂವತ್ತು ಮಾಡಿದಾಗ ಇಪ್ಪತ್ತ್ಮೂರು ಬಂತು. ಸೊ ಇಲ್ಲಿ ಇಪ್ಪತ್ತ್ಮೂರು ಆಯಿತು. ಅದೇ ರೀತಿಯಾಗಿ A plus three D, A plus three D ಅಂದರೆ A plus three into D, three into minus ಹದಿನೈದು is equals to ಐವತ್ತ್ಮೂರು ಮೈನಸ್ ನಲವತ್ತೈದು is equals to ಎಂಟು. ಸೊ ನಾವಿಲ್ಲಿ ಎಷ್ಟು ಬರಿಬೇಕಾಯಿತು? ಎಂಟು. ಅದೇ ರೀತಿಯಾಗಿ A plus four D, A plus four D ಅಂತ ಹೇಳಿದ್ರೆ ಎ ಅಂದರೆ ಐವತ್ತ್ಮೂರು ಪ್ಲಸ್ ಫೋರ್ ಇಂಟು ಡಿ ಅಂದರೆ ಮೈನಸ್ ಹದಿನೈದು is equals to ಐವತ್ತ್ಮೂರು ಮೈನಸ್ ಅರವತ್ತು is equals to minus ಏಳು. ಇಲ್ಲಿ ಎಷ್ಟು ತುಂಬಬೇಕಾಯಿತು? ಮೈನಸ್ ಏಳು. ಈ ರೀತಿಯಾಗಿ ನಾವು ಈ ಒಂದು ಮೇನನ್ನು ಪೂರ್ಣಗೊಳಿಸ್ಬೋದು. ಈ ಒಂದು ಅಭ್ಯಾಸಕ್ಕೆ ಸಂಬಂಧಿಸಿದಂಥ ಮುಂದಿನ ಲೆಕ್ಕಗಳನ್ನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಭಾವಿಸ್ತೇನೆ. Thank you for watching.